Welcome to my channel housewife Usha. Raju ಅಂತ ಒಬ್ಬ ಹುಡುಗ ಇರ್ತಾನೆ. ರಾಜುಗೆ ಯಾವಾಗ್ಲೂ ಅವರಮ್ಮ ಅಪ್ಪ ಹೊಡಿತಾ ಇರ್ತಾರೆ. ರಾಜು ಯಾವಾಗಲೂ ಓದ್ಕೊಳ್ಳೋದಿಲ್ಲ, ಬರ್ಕೊಳ್ಳೋದಿಲ್ಲ. ಆದರೆ ಆಟ ಆಡಿದ ಮೇಲೆ ಕೈ ಕಾಲು ತೊಳೆಯಲ್ಲ, ಹಾಗೇ ಬಂದುಬಿಡ್ತಾನೆ. ಅದರಿಂದ ಅವರಮ್ಮ ಹೊಡಿತಾಳೆ. ರಾಜು, ಎಷ್ಟು ಸರಿ ಹೇಳುವುದು, ಆಚೆ ಹೋದ್ಮೇಲೆ ಕೈ ಕಾಲು ಮುಖ ತೊಳೆದು ಒಳಗಡೆ ಬರಬೇಕು. ಏಕೆ ಅಂದರೆ ಕ್ರಿಮಿಕೀಟಗಳು ಕೈಯಲ್ಲೆಲ್ಲ ಇರುತ್ತದೆ, ಅದನ್ನು ವಾಶ್ ಮಾಡಬೇಕು. ಹ್ಯಾಂಡ್ ವಾಶ್ ಮಾಡಿಕೊಂಡು ನೀಟಾಗಿ ಕೈ ಕಾಲು ತೊಳ್ಕೊಬಾ ಒಳಗಡೆ ಅಂತ ಹೇಳಿ ರಾಜುಗೆ ಯಾವಾಗಲೂ ಬುದ್ಧಿ ಹೇಳ್ತಾಳೆ ತಾಯಿ. ಆದರೆ ರಾಜು ಕೇಳುವುದೇ ಇಲ್ಲ, ತುಂಟತನ ಮಾಡ್ತಾನೆ. ಯಾವಾಗಲೂ ಗಲಾಟೆ ಮಾಡುವುದು, ಅಳ್ಳೋದು, ಈ ಥರ ಮಾಡ್ತಾ ಇರ್ತಾನೆ. ಆದರೆ ರಾಜು ಆ ಥರ ಮಾಡ್ತಾ ಇರೋದಕ್ಕೆ ಅವರಪ್ಪ ಅಮ್ಮನಿಗೆ ತುಂಬ ಬೇಜಾರಾಗುತ್ತೆ. ಆಗ ಇರು, ನಿನ್ನನ್ನು ಹಾಸ್ಟೆಲ್ಗೆ ಹಾಕ್ಬಿಡ್ತೀನಿ, ಹಾಸ್ಟೆಲ್ಗೆ ಹಾಕಿದ್ಮೇಲೆ ನಿನಗೆ ಗೊತ್ತಾಗುತ್ತದೆ, ಈಗ ನಮ್ಮ ಹತ್ರ ಹಠ ಮಾಡ್ತೀಯಾ ಅಂತ ಹೇಳಿ ಬೇಜಾರು ಮಾಡ್ಕೊತಾನೆ ರಾಜು. ಆದರೆ ರಾಜು ಗಣೇಶನನ್ನು ಇಟ್ಕೊಂಡಿರ್ತಾನೆ ರೂಮಲ್ಲಿ. ಗಣೇಶ ನೋಡು, ನಮ್ಮಪ್ಪ ಅಮ್ಮ ಆಟ ಆಡೋದಕ್ಕೂ ಬಿಡಲ್ಲ ನನ್ನನ್ನು, ಓದು ಓದು ಅಂತಾರೆ, ನನ್ನನ್ನು ಹಾಸ್ಟೆಲ್ಗೆ ಹಾಕ್ತಾರಂತೆ ನೋಡು ಗಣೇಶ ಅಂತೇಳಿ ಕಷ್ಟ ಸುಖಗಳೆಲ್ಲ ಗಣೇಶನ ಹತ್ರ ಹೇಳ್ಕೊತಾರೆ. ಆಗ ಗಣೇಶನ ಹತ್ರ ಹೇಳ್ಕೊಂಡಾಗ ರಾಜು ಗಣೇಶನಿಗೆ ತುಂಬ ಬೇಜಾರಾಗುತ್ತೆ. ಏನು ರಾಜು ಯಾವಾಗಲೂ ನನ್ನ ಹತ್ರ ಬಂದು ಕಷ್ಟ ಸುಖ ಎಲ್ಲ ಹೇಳ್ಕೊತಾನಲ್ಲ ಅಂತ ಹೇಳಿ ಗಣೇಶನು ಕೇಳ್ತಾನೆ. ಆಗ ಗಣೇಶ ಮನುಷ್ಯನ ರೂಪದಲ್ಲಿ ಅವ್ರ ಮನೆಗೆ ಬರ್ತಾನೆ. ಬಂದು ಗಣೇಶನನ್ನು ಕೇಳ್ತಾನೆ. ಗಣೇಶನ ರೂಪದಲ್ಲಿ ಬಂದು ಅವ್ರ ಮನೆಗೆ ಮನುಷ್ಯನ ರೂಪದಲ್ಲಿ ರಾಜುನನ್ನು ಮಾತಾಡಿಸುತ್ತಾನೆ. ರಾಜು, ಏನು ಮಾಡ್ತಾಯಿದೀಯಾ ಅಂತ ಕೇಳ್ತಾನೆ. ನೀನು ಯಾರು ಅಂತ ಕೇಳ್ತಾನೆ ರಾಜು. ಆಗ ನಾನು ಪಕ್ಕದ ಮನೆ ಹುಡುಗ, ನೀನು ಅಳ್ತಾ ಇದೆಯಲ್ಲ ಅದಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾನೆ. ಆಗ ಗಣೇಶನ ಒಬ್ಬ ಮನುಷ್ಯನ ರೂಪದಲ್ಲೋಗಿ ಗಣೇಶ ಮತ್ತು ರಾಜು ಇಬ್ಬರು ಆಟ ಆಡ್ಕೊತಾ ಇರ್ತಾರೆ. ಆಗ ಅವರ ತಾಯಿ ಬರ್ತಾಳೆ. ಯಾರೋ ಯಾರನ್ನೋ ಕರ್ಕೊಂಬಂದಿದ್ಯಾ ಮನೆಗೆ ಅಂತ ಕೇಳ್ತಾಳೆ. ಅಮ್ಮ, ಇವರು ಪಕ್ಕದ ಮನೆಯವರು, ನನ್ನ ಫ್ರೆಂಡು, ಹೊಸ ಫ್ರೆಂಡಮ್ಮ ಅಂತ ಹೇಳ್ತಾನೆ. ಆಯಿತು, ಇಲ್ಲೆಲ್ಲ ಗಲೀಜು ಮಾಡಬೇಡಿ, ಆಚೆ ಹೋಗಿ ವರಂಡದಲ್ಲಿ ಆಟ ಆಡ್ಕೊ ಅಂತ ಹೇಳ್ತಾಳೆ ಅವ್ರ ಮಮ್ಮಿ. ಆಗ ಹೇಳಿದ ಮೇಲೆ ರಾಜು ಅವರು ತಂದೆ ಬರ್ತಾನೆ. ರಾಜು, ಓದ್ಕೊಂಡು ಬರ್ಕೊಂಡೋದು ಬಿಟ್ಟು ಏನು ಮಾಡ್ತಾಯಿದೀಯಾ ಅಂತ ಕೇಳ್ತಾನೆ. ಅಪ್ಪ, ನನ್ನ ಫ್ರೆಂಡ್ ಬಂದಿದ್ದಾನೆ, ಸ್ವಲ್ಪ ಹೊತ್ತು ಆಟ ಆಡ್ಕೊಬರ್ತೀನಿ ಅಂತ ಹೇಳಿ ಆಗ ಆಟ ಆಡೋಕ್ಕೆ ಹೋಗ್ತಾನೆ. ಆಟ ಆಡೋಕ್ಕೆ ಹೋಗಿದಾಗ ಗಣೇಶನ ಹಬ್ಬ ಆಗಿರ್ತದೆ ಅವತ್ತು. ಆದರೆ ಗಣೇಶನಿಗೆ ಹೇಳ್ತಾನೆ, ಗಣೇಶ, ನಾನು ಗಣೇಶನನ್ನು ಮಾಡಬೇಕು ಅಂತ.
ಆಗ ಗಣೇಶ ಹೇಳ್ತಾನೆ, ನೀನು ನದಿ ಕೆರೆ ಹತ್ರ ಎಲ್ಲ ಹೋಗಬೇಕು ಅಂದರೆ ತಂದೆ ತಾಯಿ ಹತ್ರ ಹೇಳಿಬಿಟ್ಟು ಹೋಗಬೇಕು, ಹಾಗೆ ಹೋಗಬಾರ್ದು, ಹೋಗು ಅಮ್ಮನಿಗೆ ಅಪ್ಪನಿಗೆ ಹೇಳ್ಬಿಟ್ಟು ಬಾ ಅಂತ ಹೇಳಿ ಗಣೇಶ ಹೇಳ್ತಾನೆ. ಆಗ ಅವರ ತಂದೆ ತಾಯಿಗೆ ಹೇಳ್ತಾನೆ, ಅಮ್ಮ ನಾನು ಗಣೇಶನನ್ನು ಮಾಡ್ಕೊಬರ್ತೀನಿ, ಇಲ್ಲೊಂದು ನದಿ ಇದೆ ಅಂತ ಹೇಳ್ತಾನೆ. ಬೇಡ, ನೀನು ಪುಟ್ಟ ಹುಡುಗ, ಏನಾದರೂ ಆದರೆ ಅಂತ ಹೇಳ್ತಾನೆ. ಆಗ ಗಣೇಶನು ಬಂದು ಹೇಳುತ್ತಾನೆ, ನಾನು ಪಕ್ಕದ ಮನೆ ಹುಡುಗ, ನಾನು ಇವನ ಗೆಳೆತನವನ್ನು ಬೆಳೆಸಿದ್ದೇನೆ, ಆದರೆ ಇವನನ್ನು ಹುಷಾರಾಗಿ ಕರ್ಕೊಬರೋ ಜವಾಬ್ದಾರಿ ನಂದು ಅಂತ ಹೇಳಿ ಕರೆದುಕೊಂಡು ಹೋಗ್ತಾನೆ. ಆದರೆ ಅವರ ತಂದೆ ತಾಯಿ ಹೇಳ್ತಾರೆ, ನಿನ್ನನ್ನು ನಂಬಿ ನಮ್ಮ ರಾಜುನ ಕಳಿಸ್ತಾ ಇದ್ದೀನಿ, ಆದರೆ ರಾಜುನ ಹಾಗೆ ಕರ್ಕೊಬರ್ಬೇಕಪ್ಪ ಅಂತ ಹೇಳ್ತಾರೆ. ಆಯಿತು ಅಮ್ಮ, ಕರ್ಕೊಬರ್ತೀನಿ ಅಂತೇಳಿ ರಾಜುನು ಮತ್ತು ಗಣೇಶನು ಇಬ್ಬರು ನದಿ ಹತ್ರ ಹೋಗ್ತಾರೆ. ನದಿ ಹತ್ರ ಹೋಗಿ ಗಣೇಶನನ್ನು ಮಣ್ಣಿನಲ್ಲಿ ಮಾಡಿಕೊಂಡು ಗಣೇಶನನ್ನು ತರ್ತಾರೆ. ಆಗ ಗಣೇಶನನ್ನು ತಂದು ಮನೆ ಹತ್ರ ಇಟ್ಟು ಪೂಜೆಯನ್ನು ಮಾಡ್ತಾನೆ. ಆದರೆ ಎಲ್ಲರನ್ನು ಕರೆದು ಪ್ರಸಾದ ಕೊಟ್ಟು ಪೂಜೆ ಎಲ್ಲ ಮಾಡಿ ನೋಡಿದ ಮೇಲೆ ಅವರ ತಂದೆ ತಾಯಿಗೆ ಖುಷಿಯಾಗುತ್ತದೆ. ಆದರೆ ಓದುವುದಿಲ್ಲ, ಬರೆಯುವುದಿಲ್ಲ, ಆಟ ಆಡಿಕೊಂಡೇ ಇರ್ತಾನೆ. ಆದರೆ ಇವನಿಗಿಷ್ಟೊಂದು ಒಳ್ಳೆಯ ಬುದ್ಧಿ ಎಲ್ಲಿಂದ ಬಂತಪ್ಪ? ಗಣೇಶನನ್ನು ಎಷ್ಟು ಚೆನ್ನಾಗಿ ಮಾಡಿಕೊಂಡು ಮನೆಗೆ ತಂದು ಪ್ರಸಾದ ಮಾಡಿ ಎಲ್ಲರಿಗೂ ಹಂಚಿ ಪೂಜೆಯನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿ ತುಂಬ ಖುಷಿ ಪಡುತ್ತಾರೆ ತಂದೆ ತಾಯಿ. ಆದರೆ ಗಣೇಶ ಹೇಳ್ತಾನೆ, ರಾಜು ನೀನು ತಂದೆ ತಾಯಿ ಹೇಳ್ದಾಗೆ ಕೇಳಬೇಕು, ತಂದೆ ತಾಯಿ ಏನು ಹೇಳ್ತಾರೋ ಅದನ್ನೇ ಕೇಳಬೇಕು, ನೀನು ತಂದೆ ತಾಯಿಗೆ ಯಾವತ್ತಿಗೂ ಎದುರುತ್ರ ಹೇಳಬಾರ್ದು ಅಂತ ಹೇಳ್ತಾನೆ ಗಣೇಶ. ಆಗ ಹೇಳಿದ ಮೇಲೆ ರಾಜು ಹೇಳ್ತಾನೆ, ಆಯಿತು ಬಿಡು, ಹೇಳ್ತೀನಿ ಕೇಳ್ತೀನಿ, ಅವ್ರು ಏನು ಹೇಳಿದ್ರೆ ಅದನ್ನೇ ಮಾಡ್ತೀನಿ, ಯಾವತ್ತೂ ಎದುರುತ್ರ ಹೇಳಲ್ಲ ಅಂತ ಹೇಳ್ತಾನೆ. ಆಗ ಗಣೇಶನಿಗೆ ಮಾತು ಕೊಡ್ತಾನೆ, ನೋಡು ಗಣೇಶ, ನಾನು ಇನ್ಮೇಲೆ ಯಾವತ್ತೂ ಅಷ್ಟೇ ನಮ್ಮ ತಂದೆ ತಾಯಿ ಏನು ಹೇಳ್ತಾರೋ ಅದನ್ನೇ ಕೇಳ್ತೀನಿ ಅಂತ ಹೇಳ್ತಾನೆ. ಆವಾಗ ಗಣೇಶನಿಗೆ ತೃಪ್ತಿ ಆಗುತ್ತದೆ. ಅವರ ತಂದೆ ತಾಯಿ ಹತ್ರ ಹೇಳ್ತಾನೆ, ಅಮ್ಮ ರಾಜು ತುಂಬ ಬದಲಾಗಿದ್ದಾನೆ, ರಾಜು ಇನ್ಮೇಲೆ ಯಾವಾಗಲೂ ಓದ್ಕೊತಾನೆ, ರಾಜು ಯಾವಾಗ್ಲೂ ಮನೇಲೇ ಇರಲಿ, ನೀವು ಹಾಸ್ಟೆಲ್ಗೆ ಹಾಕ್ಬಿಟ್ರೆ ಅವನಿಗೆ ತುಂಬ ಬೇಜಾರಾಗುತ್ತದೆ, ಮನೆಯಲ್ಲಿ ನಿಮ್ಮ ಜೊತೆನೇ ಖುಷಿಯಾಗಿರಲಿ, ಒಂಟಿತನವಾಗಿ ಆಗ್ಬಿಡ್ತಾನೆ ಹಾಸ್ಟೆಲಲ್ಲಿ, ಆದರೆ ನಿಮ್ಮ ಜೊತೆಲಿದ್ದರೆ ತುಂಬ ಖುಷಿಯಾಗಿರ್ತಾನೆ ಅಂತ ಗಣೇಶನು ಹೇಳಿ ಹೊರಟು ಹೋಗ್ತಾನೆ. ಆದರೆ ರಾಜುಗೆ ತುಂಬ ಬೇಜಾರಾಗುತ್ತದೆ. ನನ್ನ ಗೆಳೆಯ ಎಲ್ಲವನ್ನು ಎಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಬಂದ, ತಂದೆ ತಾಯಿಯನ್ನು ಒಪ್ಪಿಸಿದ, ಹಾಸ್ಟೆಲ್ಗೆ ಹಾಸ್ಟೆಲ್ಗೆ ಹೋಗೋದನ್ನು ತಪ್ಪಿಸಿದ. ಆದರೆ ಮನೆಗೆ ಬಂದು ಗಣೇಶನನ್ನು ಮಾಡಿ ಪ್ರಸಾದವನ್ನು ಮಾಡಿ ಎಲ್ಲರಿಗೂ ಕೊಟ್ಟು ಹಂಚಿದ. ಇಷ್ಟು ಒಳ್ಳೆ ಫ್ರೆಂಡು ಮತ್ತೆ ನನ್ನನ್ನು ಬಿಟ್ಟು ಹೋದ್ನಲ್ಲ ಅಂಥೇಳಿ ಗಣೇಶನ ಹತ್ರ ಹೇಳ್ಕೊಂಡು ಬೇಜಾರು ಮಾಡ್ಕೊತಾನೆ. ಆಗ ಗಣೇಶನು ರೂಪದಲ್ಲೇ ಬಂದು ಗಣೇಶನು ಹೇಳ್ತಾನೆ, ರಾಜು ನೀನು ನನ್ನನ್ನು ಎಷ್ಟೊಂದು ಪ್ರೀತಿಸ್ತೀಯಾ, ಎಷ್ಟೊಂದು ಇಷ್ಟಪಡ್ತೀಯ ರಾಜು, ನಿನ್ನನ್ನು ಬಿಟ್ಟು ನನಗೆ ಹೋಗೋಕೆ ಮನಸ್ಸೇ ಬರಲಿಲ್ಲ ನೋಡು, ನೀನು ಯಾವಾಗ ನನ್ನನ್ನು ಗಣೇಶ ಅಂತ ತಿಳ್ಕೊತೀಯೋ ಆಗ ನಿನ್ನ ಹತ್ರ ಬಂದುಬಿಡ್ತೀನಿ ಅಂತ ರಾಜುಗೆ ಹೇಳ್ತಾನೆ ಗಣೇಶ. ಆಗ ಗಣೇಶನನ್ನು ತಪ್ಕೊಂಡು ತುಂಬ ಖುಷಿ ಪಡುತ್ತಾನೆ ರಾಜು. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Thank you friends.